Welcome to my channel friends. ಹೇಗಿದ್ದೀರಾ ಎಲ್ಲರೂ? ತುಂಬಾ ಚೆನ್ನಾಗಿರ್ತೀರ ಅಂದ್ಕೊಂಡಿದ್ದೀನಿ. ಏನು ನಾಳೆ ಚಿಲ್ಡ್ರನ್ಸ್ ಡೇ ಅಲ್ವಾ, ಏನಾದರೂ ಸಿಹಿ ತಿಂಡಿ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಸ್ಕೂಲಲ್ಲಿ ಸಿಹಿ ತಿಂಡಿ ತರೋಕೆ ಹೇಳಿದ್ರಂತೆ ನನ್ನ ಮಗನಿಗೆ, ಅದಕ್ಕೋಸ್ಕರ ಮಾಡಿ ಕಳಿಸ್ಬೇಕು. ಹೊರಗಡೆಯಿಂದ ತಂದು ಕಳಿಸ್ಬೋದು, ಹೊರಗಡೆಯಿಂದ ತಂದು ಕಳ್ಸೋದ್ಕಿಂತ ನಾವೇ ಮನೇಲಿ ಮಾಡಿ ಕಳಿಸಿದ್ರೆ ತುಂಬ ಇಷ್ಟಪಟ್ಟು ತಿಂತಾರೆ, ಖುಷಿ ಇರುತ್ತಲ್ವ ನಮಗೂ ಮನೆಯಿಂದ ಮಾಡಿ ಕಳಿಸಿದ್ದೀನಿ ಅಂತೇಳಿ. ಹೊರಗಡೆಯಿಂದ ಎಷ್ಟಾದ್ರೂ ತಂದು ಕೊಡ್ಬೋದು, ಏನಾದ್ರು ತಂದು ಕೊಡ್ಬೋದು, ಅದು ಬೇರೆ ವಿಷಯ. ಮನೆಯಲ್ಲೇ ಮಾಡಿದ್ರ ಖುಷಿನೇ ಬೇರೆ, ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ ನಾನು. ನೋಡಿ, ಒಂದೂವರೆ ಗ್ಲಾಸಷ್ಟು, ಒಂದು ಮತ್ತು ಅರ್ಧ ಗ್ಲಾಸಷ್ಟು ರವೆ ತೊಗೊಂಡಿದ್ದೀನಿ, ಬಾಂಬೆ ರವೆ. ಅದಕ್ಕೆ ಸೇಮ್ ಒಂದೂವರೆ, ಒಂದು ಕಾಲು ಗ್ಲಾಸ್ ಗ್ಲಾಸಷ್ಟು ಸಕ್ಕರೆನ ತಗೊಂಡು ಒಂದು ಕಾಲು ಗ್ಲಾಸ್ ನೀರು ಹಾಕಿ ನೆನೆಯಕ್ಕೆ ಬಿಟ್ಟಿದ್ದೀನಿ. ಆಮೇಲೆ ಒಣಕೊಬ್ಬರಿನ ತುರ್ಕೊಂಡ್ಬಿಟ್ಟು ಎರಡು ಬಟ್ಲಿದೆ ಒಣಕೊಬ್ಬರಿ, ಒಂದು ಕಾಯಿ ಅಷ್ಟು ತುರಿದು ಅದಕ್ಕೆ ಏಲಕ್ಕಿ ಲವಂಗ ಎರಡನ್ನೂ ಹಾಕಿ ಮಿಕ್ಸಿ ಮಾಡಿಟ್ಕೊಂಡಿದ್ದೀನಿ. ಸ ಆಮೇಲೆ ನೋಡಿ, ರವೆ ತೊಗೊಂಡಿದ್ದೀನಲ್ಲ ಒಂದೂವರೆ ಗ್ಲಾಸು, ಅದಕ್ಕೆ ಎರಡು ಟೇಬಲ್ ಸ್ಪೂನಷ್ಟು ತುಪ್ಪ, ಮನೆಯಲ್ಲೇ ಇರೋ ತುಪ್ಪ ಹಾಕಿದ್ದೀನಿ ನಾನು. ಹೊರಗಡೆಯಿಂದ ತುಪ್ಪ ತರಲ್ಲ ನಾವು, ಮನೆ ತುಪ್ಪನೇ ಹಾಕಿ ಹುರ್ಕೊಳ್ತಾ ಇದ್ದೀನಿ. ಲೋ ಫ್ಲೇಮಲ್ಲೇ ಹುರಿತಾ ಇದ್ದೀನಿ ರವೆನ. ನೋಡಿ, ಇದು ಲೋ ಫ್ಲೇಮಲ್ಲಿ ಹುರಿದ್ರೆ ರವೆ ಬೇಗ ಸೀದೋಗಲ್ಲ, ಚೆನ್ನಾಗಿ ಬೆನ್ ಹುರಿದಿರುತ್ತೆ, ಅದು ಫ್ರೈ ಆಗಿರುತ್ತೆ ರವೆ. ಅದಕ್ಕೋಸ್ಕರನೇ ರವೆ ಉರಿ ಜಾಸ್ತಿ ಇಟ್ಟು ಹುರಿದ್ರೆ ಮೇಲೆಲ್ಲ ಸೀದೋದಂಗೆ ಆಗುತ್ತೆ, ಒಳಗಡೆ ಹಸಿ ಹಸಿ ಇರುತ್ತೆ. ಅದಕ್ಕೆ ಲೋ ಫ್ಲೇಮಲ್ಲಿನೇ ಹುರ್ಕೊಳ್ಬೇಕು ರವೆನ. ನೋಡಿ, ಈ ಥರ ಹುರ್ಕೊಂಡಿದ್ದೀನಿ, ಆಲ್ಮೋಸ್ಟು ಆಗಿದೆ. ನೋಡಿ, ಬಿಸಿ ರವೆ ಬಿಸಿ ಇರಬೇಕಾದ್ರೇ ಮಿಕ್ಸಿ ಮಾಡ್ಕೊಂಡಿರ್ತೀವಲ್ವ ಒಣ ಕೊಬ್ಬರಿ, ಅದನ್ನು ಬಿಸಿ ರವೆಯಲ್ಲೇ ಹಾಕಿ ರವೆಯನ್ನು ಕೊಬ್ಬರಿ ಮೇಲೆ ಕವರ್ ಮಾಡಬೇಕು. ಆ ಥರ ನೋಡಿ, ಈ ಥರ ರವೆಯಿಂದ ಮುಚ್ಚಿಡಬೇಕು ಕೊಬ್ಬರಿನ. ಈ ಥರ ಮುಚ್ಚಿ ಸೈಡಲ್ಲಿಟ್ಟು ಬಿಡ್ಬೇಕು, ಸೈಡಲ್ಲಿ ಇಡಬೇಕು ಪಾಕ ಆಗೋ ತನಕ. ನೋಡಿ, ಈ ಥರ ಕವರ್ ಮಾಡಿ ಇಟ್ಟಿದ್ದೀನಿ ನಾನು ಬಿಸಿ ರವೆಯಲ್ಲಿ. ನೋಡಿ, ಇವಾಗ ಇದನ್ನು ಸ್ವಲ್ಪ ಅವಾಗವಾಗ ಮಿಕ್ಸ್ ಮಾಡ್ತಾ ಇದ್ದೀನಿ ನಾನು. ಸಕ್ಕರೆ ನೆನೆಯೋಕ್ಕೆ ಹಾಗೆ ಬಿಟ್ಟಿಲ್ಲ, ಸಕ್ಕರೆ ಕರಗಬೇಕದು. ಸಕ್ಕರೆ ನೀರು ಹಾಕಿದ ತಕ್ಷಣ ಪಾಕ ಮಾಡಿದ್ರೆ ಹರಳರಳು ಉಳ್ಕೊಳ್ಳುತ್ತೆ ಸಕ್ಕರೆ, ಅದಕ್ಕೋಸ್ಕರ ನಾನು ಕೈ ಆಡ್ತಾ ಇದ್ದೆ ಅದಕ್ಕೆ. ಇವಾಗ ಸ್ಟವ್ ಆನ್ ಮಾಡಿಕೊಂಡು ಇವಾಗ ಪಾಕ ಕಾಯೋದಕ್ಕೆ ಇಡ್ತಾ ಇದ್ದೀನಿ. ಸಕ್ಕರೆನ ಚೆನ್ನಾಗಿ, ಸಕ್ಕರೆ ಎಲ್ಲ ಕರಗೋಗೋವರೆಗೂ ಲೋ ಫ್ಲೇಮಲ್ಲೇ ಇಡಬೇಕು. ಅದು ಕರಗಿದ ನಂತರ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಪಾಕ ಮಾಡಬೇಕು ಸಕ್ಕರೆನ. ನೋಡಿ, ಈ ಕುದಿ ಸ್ಟಾರ್ಟ್ ಆಗಿದೆ ಆಗಿದೆ ಇದು. ಇದು ತುಂಬ ಪಾಕ ಬರಬಾರ್ದು ಇದು ರವೆ ಉಂಡೆಗೆ. ಏನಂದರೆ ಒಂದೆಳೆ ಪಾಕ ಅಂತಾರಲ್ವ, ಆ ಥರ ಬಂದರೆ ಸಾಕು. ಫ್ರೆಂಡ್ಸ್, ಇನ್ನೂ ಒಂದು ಏನಂದರೆ ಸಕ್ಕರೆ ಪೌಡ್ರು ಹಾಲು ಹಾಕಿ ರವೆ ಹುರಿದು ರವೆ ಉಂಡೆ ಮಾಡಿಬಿಡ್ತಾರೆ ಕೆಲವೊಬ್ಬರು. ಅದಷ್ಟು ಚೆನ್ನಾಗಿರಲ್ಲ, ಎರಡೇ ದಿನಕ್ಕೆ ಮಾರನೇ ದಿನವೇ ಸ್ಮೆಲ್ ಬಂದುಬಿಡುತ್ತೆ, ತಿನ್ನೋಕ್ಕಾಗಲ್ಲ ರವೆ ಉಂಡೆ. ಆ ಥರ ಮಾಡಿ ಮಾಡೋದು ಅಷ್ಟು ಚೆನ್ನಾಗಿರಲ್ಲ. ನೋಡಿ, ಈ ಥರ ಮಾಡ್ಕೊಳ್ಳಿ. ನೋಡಿ, ಪಾಕ ಬಂದಿದೆ. ನಾನು ಆಲ್ರೆಡಿ ಇದನ್ನು ಸ್ಟವ್ ಆಫ್ ಮಾಡಿ ಇವಾಗ ರವೆ ಕೊಬ್ಬರಿ ಇಟ್ಟಿದ್ನಲ್ವ ಹುರ್ಕೊಂಡು ಅದನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ.
ಈ ಥರ ಮಾಡ್ಕೊಳ್ಳಿ. ಪೇಡೆ, ನೀವು ಪೇಡೆ ತಿಂದಂಗೆ ಇರುತ್ತೆ ರವೆ ಉಂಡೆ, ಅಷ್ಟು ಚೆನ್ನಾಗಿರುತ್ತೆ. ಮತ್ತೆ ಮತ್ತೆ ಇದೇ ಥರ ಮಾಡಬೇಕು ಅನಿಸುತ್ತೆ. ಒಂದು ಸರ್ತಿ ಮಾಡಿ ನೋಡಿ ನೀವು ಬೇಕಾದರೆ. ಫ್ರೆಂಡ್ಸ್ ನೋಡಿ, ಈ ಥರ ಬಿಸಿ ಪಾಕ ಇರುವಾಗಲೇ ಎಲ್ಲನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಸೈಡಲ್ಲಿ ಎತ್ತಿಡಬೇಕು ಇದನ್ನು. ಒಂದು ನಾನು ಒಂದು ಎಂಟು ಗಂಟೆಗೆ ಪಾಕ ಮಾಡಿ ರವೆ ಹಾಕಿಟ್ಟಿದ್ದೀನಿ ನೋಡಿ. ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಎಲ್ಲ ರವೆನೂ ಪಾಕದಲ್ಲಿ ಮುಳುಗಬೇಕದು, ಚೆನ್ನಾಗಿ ಹೊಂದ್ಕೊಳ್ಬೇಕು ನೋಡಿ. ಆ ಥರ ನೀ ನೀಟಾಗಿ ಮಿಕ್ಸ್ ಮಾಡಿ ಒಂದು ಮುಚ್ಚಳ ಮುಚ್ಚಿ ಸೈಡಲ್ಲಿ ಇಟ್ಬಿಡಬೇಕು. ಒಂದು ಹತ್ತು ಗಂಟೆಗೆ ತೆಗೆದು ನೋಡಿದ್ದೀನಿ ನಾನು ಇದನ್ನು. ಎಂಟು ಗಂಟೆಗೆ ಪಾಕದ ಪಾಕ ಮಾಡಿಟ್ಟು ಒಂದು ಎರಡು ಗಂಟೆ ಬಿಟ್ಟು ತೆಗೆದು ನೋಡಿದ್ದೀನಿ. ಇನ್ನು ಸ್ವಲ್ಪ ಹಸಿನೇ ಇತ್ತು, ಆದರೆ ಹಸಿ ಇರಬೇಕಾದ್ರೇ ನಾನು ಉಂಡೆ ಮಾಡಿಟ್ಟಿದ್ದೀನಿ ಅದನ್ನು. ನೋಡಿ, ಹತ್ತು ಗಂಟೆ ಹತ್ತು ಗಂಟೆಗೆ ಒಂದು ಸರ್ತಿ ತೆಗೆದು ನೋಡಿದ್ದೀನಿ ನೋಡಿ, ಈ ಥರ ಆಗಿದೆ. ಇವಾಗ ಒಂದು ಗೋಡಂಬಿ ದ್ರಾಕ್ಷಿ ಆಪ್ಷನಲ್ಲು, ಹಾಕದೇ ಇದ್ರೇ ಚೆನ್ನಾಗಿರುತ್ತೆ ಅನಿಸಿತ್ತು ನಾನು ತಿಂದು ಟೇಸ್ಟ್ ಮಾಡಿದ ಮೇಲೆ. ಗೋಡಂಬಿ ದ್ರಾಕ್ಷಿ ಕೂಡ ಹುರಿದಿಟ್ಕೊಳ್ತೀನಿ ನಾನು. ಒಂದು ಒಗ್ಗರಣೆ ಬ ಸ್ಪೂನಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ನೋಡಿ, ಒಂದು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಇನ್ನೊಂದು ಸ್ವಲ್ಪನೂ ಹಾಕ್ಕೊಳ್ತೀನಿ ನಾನು ತುಪ್ಪನ. ಹಾಕ್ಕೊಂಡು ತುಪ್ಪ ಬಿಸಿ ಆದ ನಂತರ ಕಟ್ ಮಾಡ್ಕೊಂಡಿರೋ ಗೋಡಂಬಿ ಹಾಕ್ಕೊಂಡಿದ್ದೀನಿ. ಗೋಡಂಬಿ ಫಸ್ಟ್ ಹಾಕ್ಬೇಕು, ಯಾಕಂದರೆ ಎರಡು ಒಟ್ಟಿಗೆ ಹಾಕಿದ್ರೆ ದ್ರಾಕ್ಷಿ ಬೇಗ ಸೀದೋಗುತ್ತೆ ಗೋಡಂಬಿ ಆಗೋಷ್ಟರಲ್ಲೇ. ಅದಕ್ಕೋಸ್ಕರ ಗೋಡಂಬಿ ಫ್ರೈ ಆಗ್ತಾ ಇರಬೇಕಾದ್ರೆ ಇವಾಗ ದ್ರಾಕ್ಷಿನ ಹಾಕ್ಕೊಳ್ತೀನಿ ನಾನು. ಇದು ಗೋಡಂಬಿ ದ್ರಾಕ್ಷಿ ಆಪ್ಷನಲ್ಲು, ಹಾಕದೇ ಇದ್ರೂ ಚೆನ್ನಾಗಿರುತ್ತೆ ಅನಿಸುತ್ತೆ. ನಾನು ಹಾಕಿದ್ದೀನಿ ನೋಡಿ, ನಿಮ್ಗೆ ಬೇಕಾದರೆ ಹಾಕ್ಕೊಳ್ಳಿಲ್ರೆ ಇಲ್ಲ. ನೋಡಿ, ಈ ಥರ ಫ್ರೈ ಆಗಿದೆ ಅಲ್ವಾ, ಲಾಸ್ಟಲ್ಲಿ ಎತ್ತಿಟ್ಬಿಡ್ತೀನಿ, ತುಂಬ ಸೀದೋದ್ರೆ ಚೆನ್ನಾಗಿರಲ್ಲ. ಇದಾಗಿದೆ, ಗೋಡಂಬಿ ದ್ರಾಕ್ಷಿನೂ ಎತ್ತಿಟ್ಕೊಳ್ತೀನಿ. ಇನ್ನೊಂದು ಹತ್ತು ನಿಮಿಷ ಬಿಟ್ಟು ನಾನು ಉಂಡೆ ಕಟ್ಕೊಳ್ತಾ ಇದ್ದೀನಿ. ಹತ್ತು ನಿಮಿಷ ಬಿಟ್ಟು ಹುರ್ಕೊಂಡಾದ ನಂತರ ಹತ್ತು ನಿಮಿಷ ಬಿಟ್ಟು ತುಪ್ಪ ಹಾಕಲ್ಲ ಫ್ರೆಂಡ್ಸ್, ಇದು ಉಳಿದಿರೋದು ಗೋಡಂಬಿ ದ್ರಾಕ್ಷಿ ಮಾತ್ರ ತೆಗೆದುಕೊಳ್ತೀನಿ, ಯಾಕಂದರೆ ತುಪ್ಪ ಎಲ್ಲ ಕೈಗೆ ಅಂಟ್ಕೊಂಡು ಹೋಗುತ್ತೆ ಅದು. ಅದಕ್ಕೆ ನೋಡಿ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ ರವೆ ಉಂಡೆ, ಇದೇನು ಸ್ವೀಟ್ ಅಂತ ನಿಮಗಾಗಲೇ ಗೊತ್ತಾಗಿರುತ್ತೆ. ರವೆ ಉಂಡೆ ಚೆನ್ನಾಗಿ ಮಿಕ್ಸ್ ಮಾಡಿ ಕೈಯಲ್ಲಿ ಉಂಡೆ ಮಾಡಿ ಸೈಡಲ್ಲಿ ಇಡ್ತೀನಿ. ಒಂದು ಹತ್ತು ನಿಮಿಷ ಬಿಟ್ಟು ಇನ್ನೊಂದು ಸರ್ತೆ ಉಂಡೆ ಮಾಡ್ಕೊಳ್ತೀನಿ, ಯಾಕಂದರೆ ಇದು ಸ್ವಲ್ಪ ಹಸಿ ಇದೆ ಪಾಕ. ಇದು ಪಾಕ ಮಾಡಿ ಮುಚ್ಚಿಡ್ತೀವಲ್ಲ ಫ್ರೆಂಡ್ಸ್, ಇದು ಚೆನ್ನಾಗಿ ರವೆ ಎಲ್ಲ ಚೆನ್ನಾಗಿ ನೆನ್ಕೊಂಡಿರುತ್ತೆ. ಇನ್ನು ಬೆಳಗ್ಗೆ ಉಂಡೆ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ, ಕೈಯಲ್ಲಿ ಎಲ್ಲ ಕಿವುಚಿ ಕಿವುಚಿ ಉಂಡೆ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಆದರೆ ನಾನು ಬೆಳಗ್ಗೆ ಶುಕ್ರವಾರ ಇದೆ ಅಲ್ವಾ, ಮಾಡೋಕ್ಕಾಗುತ್ತೋ ಇಲ್ವೋ, ಸ್ಕೂಲಿಗೆ ಬೇರೆ ಕಳಿಸ್ಬೇಕಲ್ವ ರವೆ ಉಂಡೆನ, ಅದಕ್ಕೋಸ್ಕರ ರಾತ್ರಿಯೇ ಮಾಡಿಡ್ತಾಯಿದ್ದೀನಿ. ನೋಡಿ ಈ ಥರ ಆಗಿದೆ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ಥರ ಸುಮ್ಮನೆ ರ್ಯಾಂಡಮ್ ಆಗಿ ಕಟ್ಟಿಡ್ತಾಯಿದ್ದೀನಿ ಉಂಡೆನ. ಸ್ವಲ್ಪ ಹೊತ್ತು ಬಿಟ್ಟು ಒಂದು ಐದರಿಂದ ಹತ್ತು ನಿಮಿಷ ಬಿಟ್ಟು ಇನ್ನು ಸ್ವಲ್ಪ ನೀಟಾಗಿ ಉಂಡೆ ಮಾಡಿ ಇಟ್ಟು ಎತ್ತಿಟ್ಕೊಳ್ತೀನಿ ನಾನು. ಫ್ರೆಂಡ್ಸ್, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಹೇಗಿತ್ತು ರವೆ ಉಂಡೆ ಮಾಡಿ ನೋಡಿ ಈ ಥರನೂ ಒಂದು ಸರ್ತಿ. ಇದು ನಮ್ಮ ಅತ್ತಿಗೆ ರೆಸಿಪಿ, ಇದನ್ನು ಹೇಳೋದನ್ನೇ ಮರ್ತಿದ್ದೆ ನಾನು. ನಮ್ಮ ಅತ್ತಿಗೆಯಿಂದ ಕೇಳ್ಕೊಂಡು ಮಾಡಿದ್ದೀನಿ. ಅವ್ರು ತುಂಬಾ ಚೆನ್ನಾಗಿ ಮಾಡ್ತಾರೆ ರವೆ ಉಂಡೆನ, ಪೇಡೆ ಥರ ಇರುತ್ತೆ ಅವ್ರು ಮಾಡೋದು. ಅದನ್ನೇ ನಾನು ಕೇಳ್ಕೊಂಡು ಮಾಡಿದ್ದೀನಿ ಇವತ್ತು. ಲಾಸ್ಟ್ ಒಂದು ಟೈಮು ಟ್ರೈ ಮಾಡಿದ್ದೆ ಒಂದು ಎರಡು ವರ್ಷದಿಂದ, ಚೆನ್ನಾಗಿ ಬಂದಿರಲಿಲ್ಲ. ಇವತ್ತೇನೋ ಬೇಗನೆ ಆಗಬೇಕಲ್ವ, ಟೈಮ್ ಬೇರೆ ಇಲ್ಲ, ಬೆಳಗ್ಗೆನೇ ಕಳಿಸ್ಬೇಕು ಸ್ಕೂಲಿಗೆ, ಅದಕ್ಕೋಸ್ಕರ ಇದು ಬೇಗ ಆಗುತ್ತೆ ಅಂದೇಳಿ ಈ ಸ್ವೀಟನ್ನು ಮಾಡಿದ್ದೆ ನಾನು ಇವತ್ತು. ನೋಡಿ, ಈ ಥರ ಲಾಸ್ಟಲ್ಲಿ ನೀಟಾಗಿ ಉಂಡೆ ಮಾಡಿ ಇಟ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಈ ಥರ ಬಂದಿದೆ. ಹೇಗಿತ್ತಂತೇಳಿ ನೀವು ಮಾಡಿ ಟೇಸ್ಟ್ ಹೆಂಗಿತ್ತು. ಇದು ಎರಡು ವಾರ ಬೇಕಾದರೂ ಇಡ್ಬೋದು ಫ್ರೆಂಡ್ಸು, ಫ್ರಿಜ್ಜೆಲ್ಲ ಹೊರಗಡೆನೇ ಇಟ್ಟು ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. Thank you for watching friends, bye.